ವೀಕ್ಷಕರೇ, ಧನುರಾಶಿಯವರು ಸದಾ ಹಣಕಾಸಿನ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾ ಇರತಕ್ಕಂಥದ್ದು ಯಾಕೆ? ಹಣಕಾಸಿನ ಸಮಸ್ಯೆಗಳು ಮೇಲಿಂದ ಮೇಲೆ ಕಾಡ್ತಾ ಇರೋದು ಯಾಕೆ? ಬರುವಂತ ದುಡ್ಡನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಯಾಕೆ? ಮತ್ತೆ ಪದೇ ಪದೇ ಸಮಸ್ಯೆಗಳಿಗೆ ಕಾರಣ ಆಗಿರೋದಾದ್ರೂ ಯಾಕೆ ಅನ್ನುವಂತಹ ಬಹುಮುಖ್ಯವಾದ ವಿಷಯ. ಜೊತೆಗೆ ಈ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂತಹ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು, ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ಅಂತ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ, ಆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಇದುವರೆಗೂ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಲಭ್ಯವಿದೆ. ವೀಕ್ಷಕರೇ, ಈ ಧನುರಾಶಿಯ ಅಧಿಪತಿ ಯಾರು? ಗುರು. ಗುರುವಿನ ಪ್ರಭಾವ ನೋಡಿ, ಗುರು ಜ್ಞಾನದ ಪ್ರತೀಕ, ಧರ್ಮ, ದಾನ, ವಿಶಾಲ ಮನೋಭಾವವನ್ನು ಹೊಂದಿರತಕ್ಕಂಥದ್ದು, ಆಧ್ಯಾತ್ಮವಾಗಿರ್ತಕ್ಕಂತಹ ಒಂದು ಸಂಕೇತ ಅಂತ ಹೇಳ್ಬೋದು. ಧನಸ್ಸು ರಾಶಿಯವರು ಸಾಮಾನ್ಯವಾಗಿ ಉದಾರ ಮನಸ್ಸಿನವರಿರ್ತಾರೆ. ಹಣದ ವಿಷಯದಲ್ಲಿ ಅತಿಯಾದ ಲೆಕ್ಕಾಚಾರ ಮಾಡುವವರೇ ಅಲ್ಲ, ಹಣಕಾಸಿಗೆ ಜಾಸ್ತಿ ಬೆಲೆ ಕೊಡಲ್ಲ. ಮತ್ತೆ ಬೇರೆಯವರು ಕಷ್ಟ ಅಂತ ಬಂದ್ರು, ನೋವು ಅಂತ ಬಂದ್ರು, ತೊಂದರೆ ಅಂತ ಬಂದ್ರು ಅಂತಂದ ಕೂಡಲೇ ಸಡನ್ ಆಗಿ ಸ್ಪಂದಿಸ್ತಕ್ಕಂತಹ ಒಂದು ಗುಣ, ಒಂದು ದಾನ ಧರ್ಮ ಮಾಡೋದ್ರಲ್ಲಿ ನಿಸ್ಸೀಮರು ಅಂತ ಹೇಳ್ಬೋದು. ಇನ್ನು ಅಗ್ನಿತತ್ವದ ಒಂದು ಪ್ರಭಾವ, ಅಗ್ನಿತತ್ವ ಏನಿರುತ್ತೆ, ಉತ್ಸಾಹ, ಆತ್ಮವಿಶ್ವಾಸ, ಸಾಹಸ ಮತ್ತೆ ತಕ್ಷಣದ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂತ ಒಂದು ಗುಣವನ್ನ ಇರುತ್ತೆ. ಈ ಕಾರಣದಿಂದ ಧನುಸು ರಾಶಿಯವರು ಹೊಸ ಯೋಜನೆಗಳಲ್ಲಿ, ಹೊಸ ಹೊಸ ಹೂಡಿಕೆಗಳಲ್ಲಿ, ಒಳ್ಳೆ ಸಾಹಸ ಕೆಲಸಗಳಲ್ಲಿ, ವ್ಯಾಪಾರಗಳಲ್ಲಿ ಹಣವನ್ನು ಹೂಡುವಂತಹ ಸಾಧ್ಯತೆಗಳು ಇರ್ತವೆ. ಆದ್ರೆ ತುರ್ತು ನಿರ್ಧಾರ ಅಥವಾ ಉತ್ಸಾಹದಿಂದ ಕೆಲವೊಂದು ಹೂಡಿಕೆಗಳು ನಷ್ಟ ತರುವಂತಹ ಸಾಧ್ಯತೆಗಳು ಇರ್ತವೆ. ನೋಡಿ, ಪದೇ ಪದೇ ಸಮಸ್ಯೆಗಳಿಗೆ ಕಾರಣ ಆಗುವಂತದ್ದೇನು? ಎಲ್ರಿಗೂ ಸಹಾಯ ಮಾಡಬೇಕು, ನಾವು ಬೆಳಿಬೇಕು, ಮತ್ತೊಬ್ಬರನ್ನೂ ಬೆಳೆಸಬೇಕು ಅನ್ನುವಂತ ಮನಸ್ಥಿತಿ ಒಳ್ಳೇದೆ. ಆದ್ರೆ ಯಾವುದನ್ನೂ ಕೂಡ ಅತಿ ಆಗಬಾರ್ದಲ್ಲ. ಅತಿ ಆದ್ರೆ ಅಮೃತವೂ ಕೂಡ ವಿಷ ಆಗತ್ತೆ. ಯಾಕಂತಂದ್ರೆ ಸಹಾಯ ಮಾಡಿ, ಆದ್ರೆ ಅದು ಲಿಮಿಟ್ ಅಲ್ಲಿ ಇರ್ಲಿ. ಎಲ್ಲರಿಗೂ ಒಂದು ಒಂದು ಆ ರಕ್ಷಣೆಯನ್ನ ಮಾಡಿ. ಯಾಕಂತಂದ್ರೆ ನೋಡಿ, ಈ ಧನುರಾಶಿಯವ್ರು ಹೇಗೆ, ಯಾರೋ ನಿಮ್ಮ ಒಂದು ರಕ್ಷಣೆಯನ್ನ ಕೇಳಿದ್ರು ಅಂತಂದ್ರೆ ಎಲ್ಲದಕ್ಕೂ ಸಿದ್ಧರಾಗ್ಬಿಡ್ತೀರಿ ಇಮಿಡಿಯೇಟ್ ಆಗಿ. ಅದು ಏನೇ ಆಗ್ಲಿ ಅವ್ರನ್ನ ರಕ್ಷಣೆ ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಮಾತ್ ಕೊಟ್ಟಿದ್ದೀನಿ, ಮಾತಿಗೆ ಉಳಿಸ್ಕೋಬೇಕಂದ್ರೆ ಉಳಿಸ್ಕೋಬೇಕು. ನಿಮ್ಮಿಂದ ಸಹಾಯ ಮಾಡಿಸ್ಕೊಂಡವ್ರು ಅದು ಎಷ್ಟೋ ಜನ ನಿಮ್ಮನ್ನೇ ನಿರ್ಲಕ್ಷ್ಯ ಮಾಡಿರುವಂತಹದ್ದು ನಿಮ್ಮ ಜೀವನದಲ್ಲಿ ಬಹಳಷ್ಟಿದೆ. ಹಿಂತಿರುಗಿ ನೋಡಿ ನೀವು ಬಂದಿರುವಂತಹ ಜರ್ನಿ ಹೇಗಿದೆ ಅಂತ. ನಿಜ ಇದ್ರೆ ನೀವು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ.
ಇನ್ನು ನಿಮಗೆ ಹಣಕಾಸಿನ ಸಮಸ್ಯೆಗಳಿಗೆ ಕಾರಣಗಳು ಏನು? ತುರ್ತು ನಿರ್ಧಾರಗಳು. ನೋಡಿ, ಉತ್ಸಾಹದಿಂದ ಹೂಡಿಕೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಆದ್ರೆ ಅದರ ಬಗ್ಗೆ ಸರಿಯಾಗಿ ಪೂರ್ವ ಪರವ ತಿಳ್ಕೊಳ್ಳದೆ ಹೂಡಿಕೆ ಮಾಡುವಂಥದ್ದು, ಅದು ವ್ಯಾಪಾರ ಇರ್ಲಿ, ವಹಿವಾಟು ಇರ್ಲಿ, ಅಥವಾ ಬೇರೆಯವ್ರ ನಂಬಿರ್ಲಿ, ಅಥವಾ ಇನ್ನೊಂದು ಇನ್ನೊಂದು ಮತ್ತೊಂದು ಮಗದೊಂದು, ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಮ್ಮ ದುಡ್ಡಿನ ವಿಚಾರದಲ್ಲಿ ಅಲ್ಲಿ ತೊಡಗಿಸ್ತಾ ಇದ್ದೀರಿ, ಕೊಡ್ತಾ ಇದ್ದೀರಿ, ಇಡ್ತಾ ಇದ್ದೀರಿ ಅಂತಂದ್ರೆ ಅದರ ಬಗ್ಗೆ ಪೂರ್ವಾಪರ ತಿಳ್ಕೊಂಡು ಯೋಚನೆ ಮಾಡಿಕೊಂಡು ಆ ನಿರ್ಧಾರವನ್ನ ಮಾಡ್ಕೋಬೇಕು. ಯಾಕಂತಂದ್ರೆ ಸಡನ್ ಆಗಿ ನಂಬುವಂತ ಗುಣ ಬೇರೆ ಇದೆಯಲ್ಲ, ಆ ಕಾರಣಕ್ಕಾಗಿ ಬಹಳಷ್ಟು ಸಮಸ್ಯೆಗಳಾಗ್ತವೆ. ಇನ್ನು ನಿಮ್ಮ ಒಂದು ನ್ಯೂನತೆಗಳೇನಂತಂದ್ರೆ ಈ ಧಾರ್ಮಿಕ ಕಾರ್ಯಕ್ರಮಗಳು, ಖಂಡಿತ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿ, ಯಾತ್ರೆಗಳನ್ನ ಮಾಡಿ, ಪೂಜೆಗಳನ್ನ ಮಾಡಿ, ಆ ಒಂದು ಹೆಚ್ಚಿನ ಸೇವೆಯನ್ನ ಮಾಡಿ, ಬಡಬಗ್ಗರ ಸೇವೆ ಮಾಡಿ, ದೇವರ ಪ್ರಾರ್ಥನೆ ಮಾಡಿ, ಇದು ಒಳ್ಳೆಯದೇ. ಆದ್ರೆ ಅತಿ ಆಗಬಾರದು ಅನ್ನುವಂಥದ್ದು ನಿಮ್ಮ ಗಮನಕ್ಕಿರ್ಲಿ. ನಿಮ್ಮ ಸಮಯಕ್ಕೆ, ನಿಮ್ಮ ದುಡ್ಡಿಗೆ ಒಂದು ಗೌರವವನ್ನು ಕೊಡುವಂತ ಪ್ರಯತ್ನವನ್ನ ನೀವಿಲ್ಲಿ ಮಾಡ್ಬೇಕಾಗತ್ತೆ. ಇನ್ನೂ ಅದ್ಭುತವಾದ ವಿಚಾರ ಇದೆ ಈ ವಿಡಿಯೋದಲ್ಲಿ, ಅದ್ಭುತವಾದ ಪರಿಹಾರಗಳು ಕೂಡ ಇದೆ, ಅದನ್ನ ನೋಡ್ಲೇಬೇಕು ನೀವು. ಅಂದಾಗ ಮಾತ್ರ ನಿಮಗೆ ಮುಂದಿನ ಒಂದು ದಾರಿ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಆ ನೋಡಿ, ಈ ಧನುರಾಶಿಯವರಿಗೆ ಹಣಕಾಸಿನ ಸಮಸ್ಯೆಗಳು ಹಣಕಾಸಿನ ಸಮಸ್ಯೆಗಳು ನೋಡಿ ಎಲ್ಲವೂ ಚೆನ್ನಾಗೇ ಇರುತ್ತೆ, ದುಡ್ಡುನು ಬರ್ತಾ ಇರುತ್ತೆ, ಎಲ್ಲವೂ ನಡೀತಾ ಇರುತ್ತೆ. ಆಯ್ತು, ನಾನು ಈ ದುಡ್ಡು ಬಂದಿದೆ, ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಪ್ಲಾನ್ ಮಾಡಿರ್ತೀರಿ, ಮತ್ತೆ ಯಾವ್ದಕ್ಕೋ ಖರ್ಚಾಗಿ ಹೋಗಿರುತ್ತೆ. ಇಟ್ಟಿರುವಂತ ದುಡ್ಡು ಮತ್ತೆ ಯಾವ್ದಕ್ಕೆ ಮಿಸ್ ಆಗ್ಬೋದು, ಯಾರಿಗೋ ಕೊಟ್ಟು ಬಿಡ್ಬೋದು, ಮೋಸ ಆಗ್ಬಿಡ್ಬೋದು, ಅಥವಾ ನಿಮ್ಮ ಉದ್ದೇಶಕ್ಕೆ ಬಳಸದೆ ಹೋಗ್ಬಿಡ್ಬೋದು. ಇದರಿಂದ ಮಾನಸಿಕವಾಗಿ ಬಹಳಷ್ಟು ಹತಾಶರು ಅಥವಾ ನಿರಾಶರಾಗುವಂತ ಸಾಧ್ಯತೆಗಳಿರುತ್ತೆ. ಇನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಒಂದು ಗುರುವಿನ ಪ್ರಭಾವನ್ನ ಹೇಗಿದೆ ಅನ್ನುವಂಥದ್ದು ಸೂಕ್ತವಾದಂತಹ ನಿಮ್ಮ ಜನ್ಮ ಜಾತಕವನ್ನ ಒಂದು ಸೂಕ್ತವಾದ ಗುರುಗಳ ಹತ್ರ ಪರಿಶೀಲನೆ ಮಾಡತಕ್ಕಂಥದ್ದು ಒಳ್ಳೆಯದು. ಮತ್ತೆ ಈ ಹಣಕಾಸಿನ ಸಮಸ್ಯೆಗಳಲ್ಲಿ ಬಹಳ ವಿಶೇಷವಾಗಿ ಈ ದಾನ ಧರ್ಮ ಮಾಡುವಂಥದ್ದು ಇದೆಯಲ್ಲ, ಮಾಡಿ, ಅತಿ ಬೇಡ ಅಂತ ನಾನು ನಿಮ್ಗೆ ಆಗ್ಲೇ ಹೇಳಿದ್ದೀನಿ. ಉತ್ಸಾಹದಿಂದ ಖರ್ಚು ಮಾಡತಕ್ಕಂತಹ ಯೋಜನೆಗಳನ್ನ ರೂಪಿಸ್ತಕ್ಕಂತ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ವಾಪಸ್ ನಿಮಗೆ ದುಡ್ಡು ಬರುವಂತ ಯೋಜನೆಗಳ ಬಗ್ಗೆ ಸ್ವಲ್ಪ ಜಾಗರೂಕತೆಯನ್ನ ತೆಗೆದುಕೊಳ್ತಕ್ಕಂತ ಪ್ರಯತ್ನವನ್ನ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಹೂಡಿಕೆ ಅಥವಾ ಈ ವ್ಯಾಪಾರದ ನಿರ್ಧಾರಗಳನ್ನ ತಕ್ಷಣಕ್ಕೆ ತೀರ್ಮಾನ ಮಾಡ್ಲಿಕ್ಕೆ ಹೋಗ್ಬೇಡಿ. ಏನೇ ತರದ ನಿರ್ಧಾರಗಳಿದ್ರು ಕೂಡ ಸ್ವಲ್ಪ ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಆ ನಿಟ್ಟಿನಲ್ಲಿ ಆ ಕ್ಷೇತ್ರದಲ್ಲಿ ನುರಿತಿರ್ತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ ಆ ಒಂದು ಚರ್ಚೆಯನ್ನ ಮಾಡಿಕೊಂಡು ಅದ್ರ ಬಗ್ಗೆ ಪೂರ್ವಾಪರ ಸಾಧಕ ಬಾಧಕಗಳನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೀವು ಹೂಡಿಕೆಯನ್ನ ಮಾಡೋದ್ರಿಂದ ಯಾವುದೇ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿ, ಬಟ್ ಸ್ವಲ್ಪ ಯೋಚನೆ ಮಾಡಿಕೊಂಡು ಮೊದಲೇ ಸ್ವಲ್ಪ ಯೋಚಿಸಿ ನಂತರ ಕ್ರಮ ತೆಗೆದುಕೊಳ್ತಕ್ಕಂಥದ್ದು. ಇದರಿಂದ ಹಣಕಾಸಿನಲ್ಲಿ ಬಹಳಷ್ಟು ಯಶಸ್ಸು ಸಿಗುವಂತಹ ಸಾಧ್ಯತೆಗಳು ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಮನಸ್ಸಿಗೆ ಶಾಂತಿ ನೀಡುವಂತಹ ಕೆಲಸಗಳನ್ನ ಮಾಡಿ, ಮತ್ತೆ ಯಾರನ್ನೂ ಮೆಚ್ಚೋದಕ್ಕೆ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಎಷ್ಟು ಮೆಚ್ಚಿಸ್ಲಿಕ್ಕೆ ಸಾಧ್ಯ ನಿಮಗೆ? ಎಷ್ಟು ಕೋಟಿ ಕೊಟ್ಟರು ಕೂಡ ಸಾಲಲ್ಲ. ಯಾಕಂತಂದ್ರೆ ಜನಗಳ ಮನಸ್ಥಿತಿ ಹೇಗಿದೆ, ಹಿಂಗೆ ಮಾಡಿರುವಂತಹ ಉಪಕಾರ ಹಂಗೆ ಮರೆತು ಬಿಡ್ತಾರೆ. ಹಾಗಾಗಿ ಹ್ಮ್ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ತೀರಾ ಅವಶ್ಯಕತೆ ಐತೆ ಅಂತಂದ್ರೆ ಮಾಡಿ. ಖಂಡಿತವಾಗ್ಲು ಅವ್ರು ನೆನೆಸ್ತಾರೋ ಬಿಡ್ತಾರೋ, ಸಹಾಯ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್, ನಿಮ್ಮ ದಯೆ, ನಿಮ್ಮ ದಾನ, ನಿಮ್ಮ ಧರ್ಮ ಇರ್ಲಿ, ಆದ್ರೆ ಅತಿ ಬೇಡ ಅನ್ನುವಂಥದ್ದು ನಿಮಗ್ ಗಮನಕ್ಕಿರ್ಬೇಕು. ಇನ್ನು ಪರಿಹಾರದ ವಿಚಾರಕ್ಕೆ ಬಂತು ಅಂತಂದ್ರೆ ನೋಡಿ, ಗುರುವಿನ ಬಲವರ್ಧನೆಗೆ ಏನ್ ಮಾಡಬೇಕು? ಹಳದಿ ಬಣ್ಣ, ಚಂದನ, ಈ ಹಳದಿ ವಸ್ತ್ರಗಳನ್ನ ಧರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರೆ ಬಹಳಷ್ಟು ಒಳ್ಳೆಯ ಫಲ ನಿಮ್ಗೆ ಸಿಗುತ್ತೆ, ಹಣಕಾಸಿನಲ್ಲಿ ವೃದ್ಧಿ ಆಗುತ್ತೆ. ಇನ್ನು ಗುರುವಾರದ ದಿನ ಬಡವರಿಗೆ ಹಳದಿ ಆಹಾರ, ಹಳದಿ ವಸ್ತುಗಳು ದಾನವನ್ನ ಮಾಡ್ತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ. ಇನ್ನು ಪ್ರತಿ ಗುರುವಾರ ದಿವಸ ಗುರುಮಂತ್ರವನ್ನ ಪಠಣ ಮಾಡ್ತಕ್ಕಂಥದ್ದು ನೋಡಿ, ಓಂ ಗುಂ ಗುರುವೇ ನಮಃ ಈ ಮಂತ್ರವನ್ನ ಪ್ರತಿದಿನ ನೀವು ನೂರ ಎಂಟು ಬಾರಿ ಜಪಿಸಿದ್ರು ಕೂಡ ಒಳ್ಳೆ ಫಲ ಸಿಗುತ್ತೆ. ವಿಷ್ಣು ಅಥವಾ ದತ್ತಾತ್ರೇಯ ದೇವರ ಆರಾಧನೆ ಮಾಡ್ತಕ್ಕಂಥದ್ರಿಂದನೂ ಕೂಡ ನಿಮ್ಮ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ಹಣಕಾಸಿನಲ್ಲಿ ಬಹಳಷ್ಟು ಆ ಅನುಕೂಲತೆಗಳು ಉಂಟಾಗುವಂಥದ್ದು. ಇನ್ನು ಗುರುವಾರ ಬೆಳಗ್ಗೆ ವಿಷ್ಣು ದೇವರಿಗೆ ಹಳದಿ ಹೂಗಳನ್ನ, ಹಳದಿ ದೀಪವನ್ನ ಹಚ್ಚತಕ್ಕಂತ ಪ್ರಾರ್ಥನೆಯನ್ನ ಮಾಡ್ತಕ್ಕಂತ ಪ್ರಯತ್ನವನ್ನ ಮಾಡಿ. ಇನ್ನು ಶ್ರೀ ಸೂಕ್ತವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲವನ್ನು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಖಂಡಿತ ಒಳ್ಳೆ ಫಲಗಳು ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಈ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ಬಗ್ಗೆ ವಿಡಿಯೋ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.